ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ Preetiya teru ಧಾರಾವಾಹಿಯ 12ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಮದುವೆ ಮನೆ ತುಂಬೆಲ್ಲ ಗಡಿಬಿಡಿ. ರೇಷ್ಮೆ ಸೀರೆ ಉಟ್ಟು ಮುಡಿತುಂಬ ಮಲ್ಲಿಗೆ ಹೂ ಮುಡಿದ ನಾರಿಯರು ಮದುವೆ ಮನೆಗೆ ಕಳೆ ತಂದಿದ್ದರೆ, ಬಿಳಿ ಪಂಚೆ, ಶರಟು, ಅದರ ಮೇಲೊಂದು ಶಲ್ಯ ಧರಿಸಿ ಓಡಾಡುತ್ತಿದ್ದ ಗಂಡಸರು ಪೂರ್ತಿ ಜವಾಬ್ದಾರಿ ಹೊತ್ತಿದ್ದರು. ಇನ್ನೇನು ಗಂಡಿನ ಮನೆಯವರು ಬರೋ ಹೊತ್ತಾಗೋಯ್ತು, ಎದುರುಗೊಳ್ಳೋದಕ್ಕೆ ಎಲ್ಲ ರೆಡಿಯಾಗಿ? ಹಾಂ, ಈಗ ತಾನೇ ಫೋನ್ ಮಾಡಿದ್ದೆ, ಇನ್ನು 10 ನಿಮಿಷಕ್ಕೆಲ್ಲ ಗಂಡಿನ ಕಡೆಯವರು ಇಲ್ಲಿರ್ತಾರಂತೆ. ನೋಡಿ, ವಾಲಗ್ದವ್ರಿಗೆ ಹೇಳಿಬಿಡಿ, ಗಂಡಿನ ಕಡೆಯವ್ರು ಬಂದಾಗ ಯಾವ್ಯಾವುದೋ ಸಿನಿಮಾ ಹಾಡೆಲ್ಲ ಬಾರಿಸೋದು ಬೇಡ ಅಂತ. ಲಕ್ಷಣವಾಗಿ ದೇವರ ಹಾಡು ಬಾರಿಸ್ಲಿ. ಎಲ್ಲೆಲ್ಲೂ ಸಂಭ್ರಮದ ಕಲರವ. ಗಂಡಿನವರು ಬಂದಾಗ ಅರಳು ತೂರಿ ಎದುರುಗೊಂಡರು ವಧುವಿನ ಕಡೆಯವರು. ಇಲ್ಲಿನ ಈ ಆಚರಣೆಯೆಲ್ಲ ಆದ್ಯ ಅದಿತಿ ಬೆರಗುಗಣ್ಣಿಂದ ನೋಡುತ್ತಿದ್ದರು. ಅತೀ ಆಡಂಬರವಿಲ್ಲದೆ ಶಾಸ್ತ್ರೋಕ್ತವಾಗಿ ನಡೆಯುತ್ತಿದ್ದ ವಿಧಾನಗಳೆಲ್ಲವೂ ಅವರಿಗೆ ಖುಷಿ ಕೊಡುತ್ತಿತ್ತು. ಬಿಡದಿ ಮನೆಗೆ ಬೀಗರನ್ನು ಕಳಿಸಿ ವಧುವಿನ ಕಡೆಯವರು ಉಪಹಾರದ ವ್ಯವಸ್ಥೆ ಮಾಡುತ್ತಿದ್ದರು. ಗಂಡಿನ ಕಡೆಯವರೆಲ್ಲ ಪ್ರಯಾಣದ ಆಯಾಸ ಕಳೆದುಕೊಂಡ ಮೇಲೆ ವಾರಿಜಾ ವಾರುಣಿ ಇಬ್ಬರೂ ಬಿಡದಿ ಮನೆಗೆ ಹೋಗಿ ವರನ ಕಡೆಯವರಿಗೆಲ್ಲ ಕುಂಕುಮ ಕೊಟ್ಟು ವರಪೂಜೆಯ ಶಾಸ್ತ್ರಕ್ಕೆ ಕರೆದು ಬಂದರು. ಎಲ್ಲರೂ ಸೇರಿ ಲಘು ಉಪಹಾರ ಮುಗಿಸಿ ಚಪ್ಪರದಲ್ಲಿ ಹಾಕಿದ್ದ ಮಂಟಪದಲ್ಲಿ ಸೇರಿದರು. ವರನ ತಾಯಿ ಹುರುಗಡಲೆ, ಕೊಬ್ಬರಿ ಬಟ್ಟಲು, ರೇಷ್ಮೆ ಸೀರೆ ಉಡಿತುಂಬಿ ನಿಮ್ಮ ಹುಡುಗಿ ಇನ್ನು ಮೇಲೆ ನಮ್ಮವಳು ಎಂದರೆ, ವಾಗೀಶ ವರನಾದ ಅಭಿಷೇಕನಿಗೆ ವಾಚು, ಉಂಗುರ, ಬಟ್ಟೆ ಕೊಟ್ಟು ನಿಮ್ಮ ಹುಡುಗ ಇನ್ನು ನಮ್ಮವನು ಎಂದರು. ವರಪೂಜೆಯ ಶಾಸ್ತ್ರ ಮುಗಿಸಿ ವರನ ತಾಯಿಗೂ ವರನಿಗೂ ಸೇರಿಸಿ ಭೂಮದ ಊಟ ಬಡಿಸಿದಾಗ ಈ ಪದ್ಧತಿ ತಿಳಿಯದ ಆದ್ಯ ಅದಿತಿ ಎಲ್ಲವನ್ನೂ ತಮ್ಮ ಕ್ಯಾಮೆರಾಗಳಲ್ಲಿ ಸರಿಯಾಗಿಸುತ್ತಿದ್ದರು. ವರಪೂಜೆಯ ಶಾಸ್ತ್ರಗಳೆಲ್ಲ ಮುಗಿದ ಮೇಲೆ ಫೋಟೋಗ್ರಾಫರ್ ಹೇಳಿದಂತೆ ಫೋಟೋಗೆ ಸುರಭಿ ಅಭಿಷೇಕ್ ಪೋಸ್ ಕೊಡುತ್ತಿದ್ದರೆ ಎರಡೂ ಕಡೆಯ ಹುಡುಗರು ಹುಡುಗಿಯರು ಇಬ್ಬರನ್ನೂ ರೇಗಿಸುತ್ತಾ ಗೋಳು ಹೊಯ್ದುಕೊಳ್ಳುತ್ತಿದ್ದರು. ಪ್ರತಿ ಶಾಸ್ತ್ರ ಸಂಪ್ರದಾಯವನ್ನು ಚೂರೂ ತಪ್ಪದಂತೆ ಪಾಲಿಸುತ್ತಾ ಮದುವೆಯ ಕಾರ್ಯ ನಡೆಸುತ್ತಿದ್ದರು ವಾಗೀಶ ಲೀಲಾ. ಸುರಭಿ, ಇವತ್ತು ನನ್ನ ಪಕ್ಕನೇ ಮಲ್ಕೊಳ್ಳಮ್ಮ, ಬೆಳಿಗ್ಗೆ ಬೇಗ ಏಳಬೇಕು ಎಂದ ಲೀಲಾಳಿಗೆ ಆದಷ್ಟು ಹೊತ್ತು ಮಗಳ ಜೊತೆ ಕಾಲ ಕಳೆಯಬೇಕೆಂಬ ಆಸೆ. ಮಿಡಿಲಲ್ಲಿ ತಲೆಯಿಟ್ಟು ಮಲಗಿದ ಮಗಳ ತಲೆ ನೇವರಿಸುತ್ತಾ ಕುಳಿತವರಿಗೆ ಮಗಳು ನಿನ್ನೆ ಮೊನ್ನೆಯಷ್ಟೇ ತಮ್ಮ ಗರ್ಭದಿಂದ ಹೊರಬಂದ ನೆನಪು. ಪುಟ್ಟ ಪುಟ್ಟ ಗುಲಾಬಿ ಎಸಳಿನಂಥ ಮೃದುವಾದ ಕೈ ಹಿಡಿದಾಗ ಮನೆ ಹೇಗೆ ಅರಳಿತ್ತೋ ಹಾಗೇ ಇಂದು ಮೆಹಂದಿಯಿಂದ ಕೆಂಪೇರಿದ್ದ ಅವಳ ಹಸ್ತಗಳನ್ನು ನೋಡಿ ಖುಷಿಯಾಗಿತ್ತು. ಮೊದಲ ಬಾರಿ ಅವಳು ತನ್ನನ್ನು ಗುರುತಿಸಿ ನಕ್ಕಿದ್ದು, ಮೊದಲ ಬಾರಿ ತೊದಲು ನುಡಿಯಲ್ಲಿ ಅಮ್ಮ ಎಂದು ಕರೆದದ್ದು, ತಪ್ಪು ಹೆಜ್ಜೆ ಇಡುತ್ತಾ ಎಡವಿ ಬಿದ್ದಿದ್ದು ಎಲ್ಲ ಕಣ್ಣ ಮುಂದೆ ಸಿನಿಮಾ ರೀತಿ ಹಾದು ಹೋಗುತ್ತಿತ್ತು. ಮಗಳನ್ನು ನೋಡಿದಷ್ಟೂ ಸಾಲದು ಆ ಮಮತಾಮಯಿ ಹೃದಯಕ್ಕೆ. ಅತ್ಗೆ, ನಾಳೆ ಬೇಗ ಏಳಬೇಕು, ಈಗ ಮಲ್ಕೊಳ್ಳಿ. ನೀವು ಹೀಗೆ ನೋಡ್ತಾ ಇದ್ದರೆ ನನ್ನ ಸೊಸೆಗೆ ದೃಷ್ಟಿ ಆಗುತ್ತಷ್ಟೇ. ಏನೋ ಕೇಳಲು ಬಂದಿದ್ದ ವಾರುಣಿ ಲೀಲಾ ಸುರಭಿಯನ್ನು ನೋಡುತ್ತಾ ಮೈಮರೆತಿರುವುದನ್ನು ಕಂಡು ಮಲಗಲು ಹೇಳಿದಳು.
ನೋಡಿದಷ್ಟು ಸಾಕಾಗ್ತಿಲ್ಲ ಕಣೆ. ಇಷ್ಟು ವರ್ಷದಲ್ಲಿ ಒಂದಿನಾನೂ ನನ್ನ ಬಿಟ್ಟಿದ್ದ ಮಗು ಅಲ್ಲ. ಈಗ ಹೊಸ ಮನೆ, ಹೊಸ ಜನ, ಹೇಗೆ ಹೊಂದ್ಕೋತಾಳೋ ಏನೋ. ಏನೇ ಸಣ್ಣ ವಿಷಯ ಆದರೂ ಅಮ್ಮನ ಹತ್ರ ಹೇಳ್ಕೋಬೇಕು ಇದಕ್ಕೆ. ನಾಳೆಯಿಂದ ಹೇಗಿರ್ತಾಳೋ ಏನೋ. ಕೂಡ್ ಕುಟುಂಬ ಬೇರೆ, ಎಲ್ಲರನ್ನೂ ಹೆಂಗೆ ಸಂಭಾಳಿಸ್ತಾಳೋ ಏನೋ. ತಾವು ಅದೇ ದಾರಿ ದಾಟಿ ಬಂದಿದ್ದರೂ ಮಗಳ ಬದುಕ ಬಗ್ಗೆ ಅನಗತ್ಯ ಭಯ ಎಲ್ಲ ಹೆಣ್ಣು ಹೆತ್ತವರಲ್ಲೂ ಇರುವುದೇ ಅಲ್ಲವೇ? ಏನು ಮಾಡೋದತ್ಗೆ, ಹೆಣ್ಣಾದ ಮೇಲೆ ಇದನ್ನೆಲ್ಲ ಅನುಭವಿಸ್ಲೇಬೇಕಲ್ವಾ? ಇವತ್ತಿನವರೆಗೂ ಅವಳು ಏನೂ ಅರಿದೇ ಇರೋ ನಮ್ಮ ಮನೆ ಮಗು, ನಾಳೆಯಿಂದ ಇನ್ನೊಬ್ಬರ ಮನೆಯಲ್ಲಿ ಪುಟ್ಟಿ ಯಜಮಾನಿ. ಇಷ್ಟೇ ಅಲ್ವಾ ಹೆಣ್ಣಿನ ಜೀವನ? ಸಣ್ಣದಾಗಿ ನಿಟ್ಟುಸಿರು ಬಿಟ್ಟಳು ವಾರುಣಿ. ಇವತ್ತು ನಮ್ಮನೆ ಪುಟ್ಟ ಹಣತೆ, ನಾಳೆ ಇನ್ನೊಂದು ಮನೆ ಬೆಳಗೋ ನಂದಾದೀಪ. ಅತ್ತಿಗೆ, ನಾವುಗಳು ಪುಣ್ಯ ಮಾಡಿದ್ದೀವಿ, ಅದಕ್ಕೆ ಈ ಪುಟ್ಟ ದೇವತೆಯರು ನಮ್ಮ ಹೊಟ್ಟೆಯಲ್ಲಿ ಹುಟ್ಟು ಬಂದಿದ್ದಾರೆ. ಸುರಭಿ ಬಾಳಿನ ಬಗ್ಗೆ ಚಿಂತೆ ಬೇಡ ಅತ್ತಿಗೆ. ತನ್ನ ಪರದಿಗೆ ಬರೋ ಎಲ್ಲರನ್ನೂ ಪ್ರೀತಿಸುತ್ತೆ ಈ ಮಗು. ನೀವು ಕೊಟ್ಟಿರೋ ಸಂಸ್ಕಾರ ಅವಳಿಗೆ ದಾರಿದೀಪ ಆಗುತ್ತೆ. ಖಂಡಿತ ಅವಳು ಜೇನುಗೂಡಂಥ ಸಂಸಾರದಲ್ಲಿ ಜೇನಿನ ರೀತಿಯೇ ಬೆರೀತಾಳೆ. ಸುಖ ಸುಮ್ಮನೆ ಯೋಚನೆ ಮಾಡಿ ತಲೆ ಕೆಡಿಸ್ಕೊಳ್ಬೇಡಿ. ಈಗ ನೀವು ಮಲ್ಕೊಳ್ಳಿ ಎಂದು ಬಲವಂತದಿಂದ ಲೀಲಾಳನ್ನು ಮಲಗಿಸಿ ಸುರಭಿಯ ನೆತ್ತಿಯ ಮೇಲೆ ತಮ್ಮ ತುಟಿ ಊರಿದರು. ಸುರಭಿಯ ತುಟಿ ನಿದ್ದೆಯಲ್ಲೂ ಅರಳಿತ್ತು. ಸುರಭಿ ಇಂದು ಹೊಸ ಬದುಕಿಗೆ ಕಾಲಿಡುವ ದಿನ. ಲೀಲಾ ವಾಗೀಶ ಇಬ್ಬರಿಗೂ ಸಂತೋಷ ದುಃಖ ಎರಡೂ ಸಮ್ಮಿಳಿಸಿದ ಭಾವ. ಇಷ್ಟು ದಿನ ಕಣ್ಣ ಬೊಂಬೆಯಂತೆ ಕಾಪಾಡಿದ್ದ ಮಗಳನ್ನು ಬೇರೆಯವರಿಗೆ ದಾನ ಕೊಡುವ ಸಂಕಟ ಒಂದು ಕಡೆಯಾದರೆ, ಬೆಳೆದ ಮಗಳನ್ನು ಯೋಗ್ಯವರನ ಕೈಲಿಟ್ಟು ಅವಳ ಜೀವನ ಸುಖಮಯವಾಗಿರಲೆಂದು ಹಾರೈಸುವ ಸಂಭ್ರಮ ಇನ್ನೊಂದು ಕಡೆ. ಬೆಳಗಿನ ಜಾವವೇ ಸುರಭಿಯನ್ನು ಎಬ್ಬಿಸಿ 5 ಜನ ಮುತ್ತೈದೆಯರು ಎಣ್ಣೆ ಶಾಸ್ತ್ರ ಮಾಡಿ ಹರಸಿ ಸುರಗಿ ನೀರು ಎರೆದರು. ಲೀಲಾ ವಾಗೀಶ ಹಸೆಮಣೆ ಕೆಲಸಗಳಲ್ಲಿ ವ್ಯಸ್ತರಾದರೆ ವಾರುಣಿ ವಾರಿಜ ಇಬ್ಬರೂ ವಧುವನ್ನು ಸಿಂಗರಿಸುವ ಜವಾಬ್ದಾರಿ ಹೊತ್ತರು. ತುರುಬು ಕಟ್ಟಿದ ಕೂದಲಿಗೆ ಮಲ್ಲಿಗೆ ಮಾಲೆ ಸುತ್ತಿದರು. ನೆತ್ತಿ ಮೇಲೆ ನಲಿಯುತ್ತಿದ್ದ ಕೆಂಪು ಹರಳಿನ ಬೈತಲೆ ಬೊಟ್ಟು ಸುರಭಿಗೆ ಹೊಸ ಕಳೆ ತಂದಿತ್ತು. ಮುತ್ತು ಕೆಂಪಿನ ಜುಮುಕಿ ಮಾಟಿ ವಧುವಿಗೆ ನಮ್ಮಿಂದಲೇ ಚೆಲುವು ಹೆಚ್ಚಿತೆಂದು ಬೀಗುತ್ತಿದ್ದವು. ಕೊರಳನ್ನು ಅಲಂಕರಿಸಿದ್ದ ಸರಗಳು ಸುರಭಿಯನ್ನು ದೇವತೆಯಂತೆ ಸಿಂಗರಿಸಲು ತಮ್ಮ ಕೊಡುಗೆ ನೀಡಿದ್ದವು. ಹಣೆಯ ಮೇಲೆ ಚಂದ್ರನ ಆಕಾರದಲ್ಲಿದ್ದ ಕುಂಕುಮ, ಕೆನ್ನೆ ರಂಗನ್ನು ತುಂಬಿದ್ದ ಅರಿಸಿನ ಸುರಭಿಗೆ ಅಪೂರ್ವ ಶೋಭೆ ತಂದಿತ್ತು. ಕಣ್ಣಿಗೆ ತೀಡಿದ್ದ ಸೋಗೆ ಅವಳ ಮೀನ ಕಣ್ಣಿನ ಅಂದವನ್ನು ಇನ್ನಷ್ಟು ಹೆಚ್ಚು ಮಾಡಿತ್ತು. ಗುಲಾಬಿ ತುಟಿಗಳಿಗೆ ರಂಗಿನ ಅವಶ್ಯಕತೆಯೇ ಇಲ್ಲದಿದ್ದರೂ ತುಸು ಕೆಂಪು ಲಿಪ್ಸ್ಟಿಕ್ ಸೋಕಿಸಿದ್ದರು ಅತ್ತೆಯರು. ಕೆನೆ ಬಣ್ಣದ ಒಡಲಿಗೆ ಗುಲಾಬಿ ಬಣ್ಣದ ಅಂಚಿದ್ದ ಧಾರೆ ಸೀರೆಯ ಮೇಲೆ ನೇರಳೆ ಬಣ್ಣದ ಬನಾರಸ್ ಸೀರೆ ಮೇಲುಹೊದಿಕೆಯಾಗಿತ್ತು. ಅಮ್ಮ, ನನ್ನ ಮದುವೆಗೂ ಹೀಗೆ ಮೇಕಪ್ ಮಾಡ್ತಾರಾ? ಬ್ಯೂಟಿ ಪಾರ್ಲರ್ ಅವ್ರನ್ನೆಲ್ಲ ಕರ್ಸಲ್ವಾ? ಆದ್ಯ ಚಿಂತೆಯಿಂದ ಕೇಳಿದಳು. ಅಲ್ಲಿಯೇ ಗೌರಿ ಪೂಜೆಯ ಸಿದ್ಧತೆಗಳನ್ನೆಲ್ಲ ವಿಡಿಯೋ ಮಾಡಿಕೊಳ್ಳುತ್ತಾ ಇದ್ದ ಸುಹಾಸ, ಹೌದು ಕಣೆ, ನಮ್ಮ ಕಡೆ ಹೀಗೆ ಮದುವೆ ಹೆಣ್ಣಿನ ಅಲಂಕಾರ ಮಾಡೋದು. ಈ TV ಸಿನಿಮಾದವ್ರ ಥರ ಮುಖದ ಮೇಲೆಲ್ಲ ಸುಣ್ಣ ಬಣ್ಣ ಹಚ್ಚಲ್ಲ.
ನನಗಂತೂ ಆ ಥರ ವೇಷ ಮಾಡ್ಕೊಳ್ಳೋ ಚೂರೂ ಇಷ್ಟ ಇಲ್ಲಪ್ಪ. ಸೊ ನೀನು ಆ ಥರ ಮೇಕಪ್ ಮಾಡ್ಕೊಳ್ಳೋ ಹಾಗಿಲ್ಲ ಎಂದ ಅವನ ಮಾತಿಗೆ, ಹೋಗಲೋ, ನಿನ್ನಿಷ್ಟ ಕಷ್ಟ ಕಟ್ಕೊಂಡು ನಾನೇನು ಮಾಡಲಿ, ನಿನ್ನನ್ನು ಕಟ್ಕೊಳ್ಳೋ ಹುಡುಗಿ ಹತ್ರ ಅದನ್ನೆಲ್ಲ ಹೇಳ್ಕೊ, ನಾನು ನಮ್ಮ ಹುಡುಗಂಗೆ ಹೆಂಗಿಷ್ಟನೋ ಹಾಗೆ ರೆಡಿ ಆಗ್ತೀನಿ ಎಂದು ನಾಲಿಗೆ ಹೊರತೋರಿ ಅಣಕಿಸಿದಳು. ಕಾಶಿ ಯಾತ್ರೆ ಶುರುವಾಗುತ್ತೆ, ನೀವೆಲ್ಲ ಅಲ್ಲಿಗೆ ನಡೀರಿ, ಇಲ್ಲಿ ನಾವು ಸುರಭಿಗೆ ಗೌರಿ ಪೂಜೆ ಮಾಡಿಸ್ತೀವಿ ಎಂದು ಅವರನ್ನೆಲ್ಲ ಹೊರಗೆ ಹೊರಡಿಸಿದಳು ವಾರಿಜ. ಹಾಂ, ಈಗ ಮದುವೆ ಬಿಟ್ಟು ಕಾಶಿಗೆ ಹೋಗಬೇಕಾ? ಯಾರು ಹೋಗಬೇಕು? ಪಾಪ ಅವರು ಮದುವೆ ಮಿಸ್ ಮಾಡ್ಕೊಳ್ತಾರಲ್ವಾ? ಆದ್ಯ ಬೇಸರ ಹೊರಗೆಡವಿದಳು. ಅವಳ ಅಜ್ಞಾನ ಉಳಿದವರಿಗೆ ಮೋಜಿನ ವಿಷಯ. ಅದು ಯಾವುದಾದ್ರೂ ಹುಡುಗಿ ಯಾರನ್ನಾದರೂ ಇಷ್ಟಪಟ್ಟಿದ್ರೆ ಆ ಹುಡುಗಿ ಈ ಥರ ಮದುವೆ ಮನೆಯಲ್ಲಿ ಮದುವೆ ಬಿಟ್ಟು ಕಾಶಿ ಯಾತ್ರೆಗೆ ಹೋಗಬೇಕು, ಆಗ ಅವಳು ಇಷ್ಟಪಟ್ಟ ಹುಡುಗನ್ನೇ ಮದುವೆ ಆಗ್ಬೋದು ಎಂದು ನಿಹಾಲ್ ಹೇಳಿದಾಗ, ಅಯ್ಯೋ ಹಾಗಾದರೆ ನಾನೀಗ ಮದುವೆ ಮಿಸ್ ಮಾಡ್ಕೊಳ್ಬೇಕಾ? ನೋ, ನಾನು ಫುಲ್ ಮದುವೆ ನೋಡಬೇಕು ಎಂದು ಅಳುಮುಖ ಮಾಡಿದಳು ಆದ್ಯ. <laughs> ಅಂದರೆ ನೀನು ಯಾರನ್ನಾದರೂ ಲವ್ ಮಾಡ್ತಾ ಇದೀಯೇನೆ? ಮತ್ತು ಅವತ್ತು ಕೇಳಿದಾಗ ನನಗೂ ಲವ್ಗೂ ಭಾರಿ ದೂರ ಅಂದೆ? ಆಶ್ಚರ್ಯದಿಂದ ಕೇಳಿದಳು ನೇಹ. ಆವಾಗ ಲವ್ ಆಗಿರಲಿಲ್ಲ, ಈಗಾಗಿದೆ ಎಂದು ನೇಹಾಳೆಡೆ ನೋಡಿ ಕಣ್ಣು ಹೊಡೆದಳು. ಅಬ್ಬೋ, ಯಾರೇ ಅದು? ಯಾರನ್ನು ನೀನು ಲವ್ ಮಾಡ್ತಾ ಇರೋದು? ನೇಹ ಕೇಳಿದಾಗ ಪಕ್ಕದಲ್ಲೇ ಇದ್ದ ಸುಹಾಸ, ಲೇ ನೇಹ, ನನ್ನ ನೋಡಿದ ಮೇಲೂ ಈ ಮಾತು ಕೇಳ್ತೀಯಲ್ಲೇ, ಆದ್ಯ ಡಾರ್ಲಿಂಗ್ ಲವ್ ಮಾಡ್ತಾ ಇರೋದು ನನ್ನನ್ನೇ. ಆದ್ಯ, ನನಗೋಸ್ಕರ ನೀನು ಮದುವೆ ಬಿಟ್ಟು ಕಾಶಿಗೆ ಹೋಗೋದೇನು ಬೇಡ, ಎಂಜಾಯ್ this ಮದುವೆ ಎಂದನು. ಆಹಾಹಾ, ಏನು ಇಮ್ಯಾಜಿನೇಷನ್ನು! ಈ ಮೂತಿನ ಲವ್ ಮಾಡೋದಕ್ಕೆ ನಾನು ಅಲ್ಲಿಂದ ಇಲ್ಲಿಗೆ ಬರಬೇಕಾಗಿತ್ತಾ? ಚಲ್ ಹಟ್ ಎನ್ನುತ್ತಾ ನೇಹಾಳೊಡನೆ ಅಲ್ಲಿಂದ ಜಾಗ ಖಾಲ ಮಾಡಿದಳು ಆದ್ಯ. ಮೆರೂನ್ ಬಣ್ಣದ ಶೇರ್ವಾನಿ ಧರಿಸಿ ಸಿದ್ಧವಾಗಿ ನಿಂತಿದ್ದ ಮಗನನ್ನು ನೋಡಿ ದೃಷ್ಟಿ ತೆಗೆದರು ಲತಾ. ಅಮ್ಮ ಹಿಡಿದು ಬಂದಿದ್ದ ಬಂಗಾರದ ಸರ, ಬ್ರೇಸ್ಲೆಟ್ ನೋಡಿ ಮುಖ ಸಿಂಡರಿಸಿದ ಸಿದ್ದು. ಇದ್ಯಾಕಮ್ಮ? ಇನ್ಯಾಕೆ ಹಾಕ್ಕೊಳ್ಳೋಕ್ಕೆ? ದಿನ ಅಂತೂ ಕಾಲೇಜಿಗಿದೆಲ್ಲ ಬೇಡ ಅಂತೀಯ, ಮದುವೆ ಮುಂಜಿ ಇದು ಕಡೆ ಹೋಗ್ಬೇಕಾದ್ರೂ ಇದನ್ನು ಹಾಕ್ಕೊಳ್ಬೇಕಲ್ಲ. ಅದು ಅಲ್ಲದೆ ಇವತ್ತು ನಿಮ್ಮ ಭಾವಿ ಅತ್ತೆ ಮಾವ ನಿನ್ನನ್ನು ಹೊಸ ದೃಷ್ಟಿಲಿ ನೋಡ್ತಾರೆ, ಅವ್ರ ಕಣ್ಣಿಗೆ ನೀನು ಜೋರಾಗಿ ಕಾಣಬೇಕು ತಾನೇ ಎಂದಾಗ, ಮಾತಾಡೋದು ನಿನ್ನ ಹತ್ರ ಕಲಿಬೇಕು ನೋಡು ಎಂದು ನಗುತ್ತಾ ಅವರು ಕೊಟ್ಟದ್ದನ್ನೆಲ್ಲ ಧರಿಸಿದ. ಆದಿ ಕಾಲಿಗೆ ಚಕ್ರ ಕಟ್ಟಿಕೊಂಡ ಹಾಗೆ ಮದುವೆ ಮನೆ ತುಂಬ ಓಡಾಡುತ್ತಿದ್ದ. ಬಿಳಿ ಸಿಲ್ಕ್ ಶರ್ಟು, ಬಿಳಿ ಪಂಚೆ ಧರಿಸಿ ಅತ್ತಿಂದಿತ್ತ ಓಡಾಡುತ್ತಾ ಬೀಗರ ಉಪಚಾರ ನಡೆಸುತ್ತಿದ್ದ. ಎಲ್ಲ ಜವಾಬ್ದಾರಿ ತನ್ನ ಮೇಲೆ ಹೊತ್ತು ತನಗೊಂದು ಚೂರೂ ಟೆನ್ಷನ್ ಕೊಡದಂತೆ ಎಲ್ಲವನ್ನೂ ನಿಭಾಯಿಸುತ್ತಿದ್ದ ಹುಡುಗನನ್ನೇ ಹೆಮ್ಮೆಯಿಂದ ನೋಡಿದ ವಾಗೀಶ.
ಸ್ವಲ್ಪ ಶರಬತ್ ತಗೊಳ್ಳಿ. ಒಂದೇ ಸಮನೆ ಕೆಲಸದ ಮೇಲೆ ಓಡಾಡಿ ದಣಿಯುತ್ತಿದ್ದ ಹುಡುಗನಿಗೆ ಅವನ ಒಲವೇ ಎದುರು ನಿಂತು ಶರಬತ್ ಕೊಟ್ಟಾಗ ಮನ ನವಿಲಾಯಿತು. ಗಾಢ ಹಸಿರು ಬಣ್ಣದ ಒಡಲಿಗೆ ಬಂಗಾರದ ಅಂಚಿನ ಸೀರೆ ಧರಿಸಿದ್ದ ರೂಪರಾಶಿ ಅವನ ಮನಸ್ಸಿಗೆ ತಂಪನ್ನೆರೆದಳು. ಹಿತಮಿತವಾಗಿ ಒಡವೆ ಧರಿಸಿ ಮಿನಿಮಮ್ ಮೇಕಪ್ ಮಾಡಿದ್ದ ಅದಿತಿ ಅವನ ಕಣ್ಣಿಗೆ ಹಿತ ನೀಡಿದಳು. ಮಗನ ಬಳಿಯಲ್ಲಿ ನಿಂತು ಅವನಿಗೆ ಶರಬತ್ ಕೊಡುತ್ತಿದ್ದ ಚೆಲುವೆಯನ್ನೇ ನೋಡುತ್ತಿದ್ದರು ಸೌಭಾಗ್ಯ. ಹಿಂದಿನ ದಿನ ಆದಿತ್ಯ ಅವರ ಬಳಿ ಅದಿತಿಯ ವಿಷಯ ಹೇಳಿದಾಗಿನಿಂದ ಅವರ ಕಣ್ಣು ಅದಿತಿಯನ್ನೇ ಹಿಂಬಾಲಿಸುತ್ತಿತ್ತು. ಅವಳ ಗಂಭೀರ ವ್ಯಕ್ತಿತ್ವ, ಮುಖದ ಮೇಲೆ ಕಂಡೂ ಕಾಣದಂತೆ ಲಾಸ್ಯವಾಡುತ್ತಿದ್ದ ಮುಗುಳುನಗೆ, ಹಿರಿಯರಿಗೆ ಅವರು ತೋರಿಸುತ್ತಿದ್ದ ಆದರ ಎಲ್ಲ ಅವರ ಮನ ಸೂರೆಗೊಂಡಿತ್ತು. ಈ ಹುಡುಗಿ ನಮ್ಮ ಆದಿಗೆ ತಕ್ಕೋಳೆನೆ, ಮನೆಗೂ ಹೊಂದ್ಕೊಂಡು ಹೋಗ್ತಾಳೆ ಅನಿಸುತ್ತೆ. ಆದರೆ ಇಬ್ಬರ ನಡುವಿನ ಅಂತಸ್ತಿನ ಅಂತರ ಎಂದು ಸಣ್ಣ ನಿಟ್ಟುಸಿರು ಬಿಟ್ಟರು. ಕಾಶಿಯಾತ್ರೆ ಶುರುವಾಗಿದೆ ಬಾರೆ, ಅಲ್ಲಿಗೆ ಹೋಗೋಣ, ಒಂಥರ ಮಜವಾಗಿರುತ್ತೆ. ನೇಹ ಆದ್ಯಾಳನ್ನು ಹೆಚ್ಚು ಕಡಿಮೆ ಎಳೆದುಕೊಂಡೇ ಹೊರಟಳು. ಮನೆಯ ಅಂಗಳದಲ್ಲಿ ಮುಂಭಾಗದಲ್ಲಿ ಹಾಕಿದ್ದ ಚಪ್ಪರದ ಕೆಳಗೆ ಕಾಶಿಯಾತ್ರೆ ಪ್ರಹಸನ ನಡೆಯುತ್ತಿತ್ತು. ಸುತ್ತ ನಿಂತಿದ್ದ ಜನಗಳ ಮಧ್ಯೆ ದಾರಿ ಮಾಡಿಕೊಂಡು ಆದ್ಯ ನೇಹ ಇಬ್ಬರೂ ನಿಂತರು. ನೇಹ ಡಾರ್ಲಿಂಗ್, ಇಷ್ಟೊಂದು ಜನ ಇದ್ದಾರೆ, ಇದರಲ್ಲಿ ಕಾಶಿಯಾತ್ರೆಗೆ ಹೋಗ್ತಾ ಇರೋ ಹುಡುಗಿ ಯಾರು? ಗದ್ದದ ಮೇಲೆ ಕೈಯಿಟ್ಟು ಕೇಳಿದ ಹುಡುಗಿಯ ಮಾತು ಕೇಳಿ ಆದಿತ್ಯನಿಗೆ ನಗು ತಡೆಯಲಾಗಲಿಲ್ಲ. ಆದ್ಯ, ಕಾಶಿ ಯಾತ್ರೆಗೆ ಹೋಗೋದು ಹುಡುಗಿ ಅಲ್ವೇ, ಮದುವೆ ಗಂಡು ಅಭಿಷೇಕ್. ಅವನ ಮಾತು ಮುಗಿಯುವ ಮುಂಚೆಯೇ, ಅಯ್ಯೋ ಹಾಗಾದರೆ ನಮ್ಮ ಸುರ್ಬಿಗತೆ ಮತ್ತು ಅವಳ ಮದುವೆ ಎಂದು ಎತ್ತರದ ದನಿಯಲ್ಲಿ ಮಾತನಾಡುವವಳ ಬಾಯಿ ಮುಚ್ಚಿದ ಆದಿತ್ಯ. ಮದುವೆ ಮನೆಯಲ್ಲಿ ಅಪಶಕನದ ಮಾತಾಡಿ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗುವಳೋ ಎಂಬ ಭಯದಿಂದ ಅವಳನ್ನು ಹಿಂಬದಿಯಿಂದ ಬಳಸಿ ಅವಳ ಬಾಯಿಯ ಮೇಲೆ ತನ್ನ ಬಲ ಅಂಗೈ ಮುಚ್ಚಿದ್ದ. ಆದಿತ್ಯನ ಸ್ಪರ್ಶಕ್ಕೆ ಮಿಂಚು ಹೊಡೆದಂತಾಗಿ ಬೊಂಬೆಯಂತೆ ನಿಂತಳು ಹುಡುಗಿ. ಎಷ್ಟು ಜೋರಾಗಿ ಮಾತಾಡ್ತೀಯೇ, ಇದೊಂದು ಶಾಸ್ತ್ರ ಅಷ್ಟೆ. ಹುಡುಗ ಕಾಶಿ ಯಾತ್ರೆಗೆ ಹೋಗ್ತೀನಿ ಅಂತ ಹೊರಡ್ತಾನೆ, ಅದಕ್ಕೆ ಹುಡುಗಿ ತಂದೆ ನನ್ನ ಮಗಳನ್ನು ಕೊಡ್ತೀನಿ, ಮದುವೆಯಾಗಿ ಸುಖವಾಗಿ ಸಂಸಾರ ಮಾಡ್ಕೊಂಡಿರು ಅಂತ ಹೇಳ್ತಾನೆ ಎಂದನು ಸಣ್ಣಗಿನ ದನಿಯಲ್ಲಿ. ಅವನು ಕಿವಿಯ ಹತ್ತಿರ ಮಾತನಾಡುವಾಗ ಅವನ ಬಿಸಿ ಉಸಿರು ತಾಗಿ ಅವಳ ಹೃದಯ ಬಡಿತ ಏರುಪೇರಾಗಿತ್ತು. ಆದ್ಯಾಳಿಂದ ಯಾವ ಮಾತು ಹೊರಬರದಾಗ ಅವಳ ಮುಖ ನೋಡಲು ತಿರುಗಿದ ಆದಿತ್ಯನಿಗೆ ತಾನು ಅವಳನ್ನು ಹಿಂದಿನಿಂದ ಬಳಸಿ ಹಿಡಿದಿರುವರ ಅರಿವಾಯಿತು. ತನ್ನ ಕಾರ್ಯಕ್ಕೆ ಅವನಿಗೆ ನಾಚಿಕೆಯೂ ಆಯಿತು. ತಕ್ಷಣ ಅವಳ ಬಾಯಿಂದ ಕೈ ತೆಗೆದವನು, ಸಾರಿ ಆದ್ಯಾ ಎಂದು ಹೇಳಿ ಅವಳಿಂದ ದೂರ ಹೋಗಿ ನಿಂತನು. ಇಹಕ್ಕೆ ಮರಳಿದ ಆದ್ಯ ಸುತ್ತಲೂ ನೋಟ ಹರಿಸಿದಳು. ಎಲ್ಲರೂ ಕಾಶಿಯಾತ್ರೆಯ ಸಂಭ್ರಮದಲ್ಲಿ ಇದ್ದಿದ್ದರಿಂದ ಇವರೆಡೆ ಯಾರ ಗಮನವೂ ಇರಲಿಲ್ಲ. ನಿಧಾನವಾಗಿ ಅಲ್ಲಿಂದ ಹೊರಟು ಮನೆಯ ಒಳಗೆ ನಡೆದಳು ಆದ್ಯ. ಯಾರೂ ಗಮನಿಸಿಲ್ಲದನ್ನು ಗಮನಿಸಿದ್ದಳು ಅದಿತಿ. ಅದಕ್ಕೆ ಅವಳ ಮನ ಕೊಟ್ಟ ಅರ್ಥವೇ ಬೇರೆ. ಸಣ್ಣ ನಿಟ್ಟುಸಿರೊಂದು ಹೊರಬಿದ್ದಿತ್ತಾ ತಿಳಿಯದು. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕತೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.